ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಸ್ಗೆ ಸ್ವಾಗತ. ಇವತ್ತು ನಾವು ಪದ್ಯ ಭಾಗ ಒಂದು ಹುತ್ತರಿ ಹಾಡು ಏಳನೇ ತರಗತಿ ಕನ್ನಡ ಪುಸ್ತಕದಲ್ಲಿ ಬರುವ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಇದುವರೆಗೆ ತಾವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಪದ್ಯ ಭಾಗ ಒಂದು ಹುತ್ತರಿ ಹಾಡು. ಅಭ್ಯಾಸದ ಪ್ರಶ್ನೋತ್ತರಗಳು. ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಕಾವೇರಿಯು ಹೇಗೆ ಹೊಳೆಯುತ್ತಾಳೆ? ಉತ್ತರ, ಮುಗಿಲಲ್ಲಿ ಮಿಂಚಿನಂತೆ ಕಾವೇರಿ ಹೊಳೆಯುತ್ತಾಳೆ. ಪ್ರಶ್ನೆ ಎರಡು, ಸೋಲು ಸಾವರಿಯದವರು ಯಾರು? ಉತ್ತರ, ಕೊಡಗಿನ ಹಿರಿಯಲು ಸೋಲು ಸಾವರಿಯದವರು. ಪ್ರಶ್ನೆ ಮೂರು, ಕೊಡಗು ಯಾವ ಗಿರಿಯಿಂದ ಯಾವ ಗಿರಿಯ ಪರ್ಯಂತ ಬೆಳೆದಿದೆ? ಉತ್ತರ, ಬೊಮ್ಮಗಿರಿಯಿಂದ ಪುಷ್ಪಗಿರಿಯವರೆಗೆ ಬೆಳೆದಿದೆ. ಪ್ರಶ್ನೆ ನಾಲ್ಕು, ಕಾವೇರಿಯ ತವರ್ ತವರ್ಮನೆ ಯಾವುದು? ಉತ್ತರ, ಅಗಸ್ತ್ಯನ ತಪದ ಮನೆ ಕಾವೇರಿಯ ತವರು ಮನೆ. ಪ್ರಶ್ನೆ ಐದು, ಯಾವ ಹೊಯ್ಲಿಗೆ ಕುಣಿವ ಪದ ಹೊರಹೊಮ್ಮಬೇಕು? ಉತ್ತರ, ಪಾತರಕೋಲ ಚಿಮ್ಮಿ ಕುಣಿವ ಪದ ಹೊರಹೊಮ್ಮಬೇಕು. ಆ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಉತ್ತರ, ಎಲ್ಲಿ ಬೂರಮೆ ದೇವಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲಿ ಮಿಂಚಿನೊಲ್ ಕಾವೇರಿ ಹೊಳೆ ಹೊಳೆ ಹೊಳೆವಳೋ, ಎಲ್ಲಿ ನೆಲವನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳು. ಸೆಕೆಂಡ್ ಒನ್, ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿತ್ತರು ದಟ್ಟಿಕುಪ್ಪಸ ಹಾಡು ಹುತ್ತರಿಗೇಳಿರಿ, ಚಿಮ್ಮಿ ಪಾತುರೆಕೋಲ ಹೊಯ್ಲಿಗೆ ಕುಣಿವ ಪದಹೊರ ಹೊಮ್ಮಲಿ, ಆಮೆ ಹರಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲಿ.
ಅ ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ: ಕನಿಕರ ಕ ಪ್ಲಸ್ ಅ, ನ ಪ್ಲಸ್ ಇ, ಕ ಪ್ಲಸ್ ಅ, ರ ಪ್ಲಸ್ ಅ, ಕನಿಕರ. ಒಂದು ಸಹಕಾರ ಈಕ್ವಲ್ ಟು ಸ ಪ್ಲಸ್ ಅ, ಹ ಪ್ಲಸ್ ಅ, ಕ ಪ್ಲಸ್ ಆ, ರ ಪ್ಲಸ್ ಅ, ಸಹಕಾರ. ಸೆಕೆಂಡ್ ಒನ್ ಪರಿಣಿತಿ ಈಕ್ವಲ್ ಟು ಪ ಪ್ಲಸ್ ಅ, ರ ಪ್ಲಸ್ ಇ, ನ ಪ್ಲಸ್ ಇ, ತ ಪ್ಲಸ್ ಇ, ಪರಿಣಿತಿ. ಥರ್ಡ್ ಒನ್ ಚೇತನ ಈಕ್ವಲ್ ಟು ಚ ಪ್ಲಸ್ ಎ, ತ ಪ್ಲಸ್ ಅ, ನ ಪ್ಲಸ್ ಅ, ಚೇತನ. ಫೋರ್ತ್ ಒನ್ ಪ್ರವಾಸ ಈಕ್ವಲ್ ಟು ಪ ಪ್ಲಸ್ ಅ, ರ ಪ್ಲಸ್ ಅ, ವ ಪ್ಲಸ್ ಆ, ಸ ಪ್ಲಸ್ ಅ, ಪ್ರವಾಸ. ಫಿಫ್ತ್ ಒನ್ ಭಯಾನಕ ಈಕ್ವಲ್ ಟು ಬ ಪ್ಲಸ್ ಅ, ಯ ಪ್ಲಸ್ ಆ, ನ ಪ್ಲಸ್ ಅ, ಕ ಪ್ಲಸ್ ಅ, ಭಯಾನಕ. ಆ ಕೆಳಗಿನ ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆಯಿರಿ. ಒಂದು ಸ ಪ್ಲಸ್ ಅ, ರ ಪ್ಲಸ್ ಓ, ವ ಪ್ಲಸ್ ಅ, ರ ಪ್ಲಸ್ ಅ ಈಕ್ವಲ್ ಟು ಸರೋವರ. ಎರಡು ಚ ಪ್ಲಸ್ ಅ, ಳ ಪ್ಲಸ್ ಉ, ವ ಪ್ಲಸ್ ಅ, ಳ ಪ್ಲಸ್ ಇ ಈಕ್ವಲ್ ಟು ಚಳುವಳಿ. Thank you for watching all.